ನೋಡಿ, ಎಲ್ಲ ಎಳ್ಕೊಳ್ತಾ ಇದೆ ಸೊಳ್ಳೆಗಳನ್ನ ತನ್ನತ್ತ. ಸೊಳ್ಳೆಗಳು ನೋಡಿ, ಸೊಳ್ಳೆಗಳು ನೋಡಿ, ಸೊಳ್ಳೆಗಳು ನೋಡಿ, ಅದ್ಭುತ ಅಲ್ವಾ? ಎಷ್ಟು ಸೊಳ್ಳೆಗಳನ್ನ ಹಿಡಿದಿದೆ ನೋಡಿ, ಒಂದು ಜೇಡ ಎಷ್ಟು ಸೊಳ್ಳೆ ನೋಡಿ. ಈಗ ಹಗಲಾಯಿತು, ಹಗಲೊತ್ತಲ್ಲಿ ಈ ಜೇಡಗಳು ನಿದ್ದೆ ಮಾಡುವಂಥ ಸಮಯ. ಸೊ ಹಾಗಾಗಿ ಏನು ಮಾಡ್ತಾ ಇದೆ ಅಂದರೆ ಈ ಬಲೆ ಈ ಏನೆಲ್ಲ ಇದು ಕಟ್ ಮಾಡ್ತಾ ಇದೆ ನೋಡಿ, ಬಲೆಯನ್ನು ತುಂಡು ಮಾಡುತ್ತೆ. ಈ ಸೊಳ್ಳೆ ನಿಮಗೆ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು, ನನ್ನ ಕ ಈ ಒಂದು ಫ್ರೇಮ್ನೆಲ್ಲ ಆಲ್ಮೋಸ್ಟ್ ಹದಿನೈದು ಸೊಳ್ಳೆಗಳಿದ್ದಾವೆ. ಅದನ್ನೆಲ್ಲದನ್ನು ಇದು ಕಟ್ ಮಾಡ್ತಾ ಇದೆ. ಈಗ ಕಟ್ ಮಾಡಿ ಈ ಸೊಳ್ಳೆಗಳೆಲ್ಲ ನಿನ್ನೆ ರಾತ್ರಿ ಪೂರ್ತಿ ಬಲೆ ಹಾಕಿ ಹಿಡಿದಿರುವಂಥ ಸೊಳ್ಳೆಗಳಿದು ನೋಡಿ. ನೋಡಿ, ಹಗಲಾಗಿರೋ ಕಾರಣ ನಿದ್ದೆ ಮಾಡುವಂಥ ಸಮಯ ಇನ್ನು. ಸೊ ಇನ್ನು ಸ್ವಲ್ಪ ಹೊತ್ತಲ್ಲೇ ಇದು ಇಡೀ ಬಲೆಯನ್ನು ತುಂಡು ಮಾಡುತ್ತೆ. ಹಗಲೊತ್ತಲ್ಲಿ ಈ ರೀತಿಯಾಗಿ ಜೇಡ ತನ್ನ ಬ ಬಲೆಯಲ್ಲಿ ಕೂತ್ರೆ ಏನಾಗುತ್ತೆ ಅಂದರೆ ಹಕ್ಕಿಗಳಿಗೆ ಕಾಣಿಸುತ್ತೆ. ಈಗ ಹೇಗೆ ನನ್ನ ಕಣ್ಣು ಕಾಣಿಸ್ತೋ ಹಾಗೆ ಕಾಣಿಸುತ್ತೆ ನೋಡಿ, ಒಂದು ಕಡೆ ತುಂಡು ಮಾಡುತ್ತೆ ಈಗ. ಹಾಗಾಗಿ ಹಕ್ಕಿಗಳಿಗೆ ಕಾಣಬಾರ್ದು ಅಂತ ಹೇಳಿ ಇದು ಇನ್ನು ನಿದ್ದೆ ಮಾಡೋ ಸಮಯ. ನಾವು ಎಚ್ಚರ ಆದಾಗ ಇವು ನಿದ್ದೆ ಮಾಡ್ತವೆ. ಕಟ್ಟಲಿಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕು. ಅದು ಹೇಗೆ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ. ಇನ್ನು ಹೊಡಿಲಿಕ್ಕೆ ಅದಕ್ಕೇನು ಹೆಚ್ಚು ಸಮಯ ಬೇಡ. ಒಂದೊಂದೇ ಎಳೆಗಳನ್ನ ತುಂಡು ಮಾಡ್ತಾಯಿದೆ ನೋಡಿ. ಇದು ಮಧ್ಯ ಪಾರ್ಟ್ ವೆಬ್ದು, ಇದಕ್ಕೆ ಹಬ್ಬು ಅಂತ ಹೇಳ್ತೇವೆ. ಎರಿಯೋವಿಕ್ಸಿಯ ಜೇಡ ಎಲ್ಲ ಬಾಯಲ್ಲಿ ಸೊಳ್ಳೆಗಳನ್ನೆಲ್ಲ ಶೇಖರಣೆ ಮಾಡಿ ಇಟ್ಕೊಳ್ತಾ ಇದೆ.
ಸೊಳ್ಳೆಗಳಿಂದ ನಮಗಾಗೋ ಅಪಾಯನ ಊಹಿಸಿ. Malaria, filaria, dengue, chikungunya, Zika virus ಇದೆಲ್ಲ ಬರಲಿಕ್ಕೆ ಕಾರಣೀಭೂತ ಈ ಸೊಳ್ಳೆಗಳು. ಅಂತಹ ಸೊಳ್ಳೆಗಳನ್ನ ಒಂದೇ ರಾತ್ರಿಯಲ್ಲಿ ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ಸೊಳ್ಳೆನ ಕೇವಲ ಈ ಜೇಡ ಒಂದು ನಿಯಂತ್ರಣ ಮಾಡಿದೆ. ನೋಡಿ, ಪೂರ್ತಿ ಸೊಳ್ಳೆಗಳು. ಹಾಗೂ ಹಗಲಾದರೂ ಸಹ ಬಲೆನನ್ನು ಪೂರ್ತಿ ತುಂಡು ಮಾಡುವ ಮನಸ್ಸಲ್ಲಿ ಇಲ್ಲ ಇನ್ನೂ ಸಹ. ಎಲ್ಲ ಸೊಳ್ಳೆಗಳನ್ನೇ ಶೇಖರಣೆ ಮಾಡೋದ್ರಲ್ಲೇ ಬ್ಯುಸಿ. ತಿಂತಾ ಇದೆ. ಇದಕ್ಕೆ ಮ್ಯಾಶಿಂಗ್ ಅಂತ ಹೆಸರು. ಅಂದರೆ ಒಂದು ಸೊಳ್ಳೆಯನ್ನು ಅದು ರೋಲ್ ಮಾಡ್ತಾ ಇದೆ. So it is doing mashing ಅಂತ.